Hi friends, welcome to Mandya Food T V. ಇವತ್ತು ನಾವು ನಮ್ಮ ಫ್ರೆಂಡ್ ಅವರ ಫಾರಮ್ನಲ್ಲಿ ಏನು ಮಾಡಿದ್ವಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಒಳಗೋಗಿ ನೋಡೋಣ ಆಯ್ತಾ. ಬಾ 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 ವೀರ, ಬಾ ಬಾ ಇಲ್ಲಿ ಇಲ್ಲಿ. ದಿನ ಅವನಿಗೆ ಟ್ರೈನಿಂಗ್ ಕೊಡೋದೇ ಆಯ್ತು. ದಿನ ಬೆಳಗ್ಗೆ ಸಂಜೆ ರನ್ನಿಂಗ್ ರನ್ನಿಂಗ್ ಟ್ರೈನಿಂಗ್ ಮಾಡೋದೇ ಆಯ್ತು ಅವನಿಗೆ. ಯಾವಾಗ ಕೈತಾನೋ ಬುದ್ಧಿ ಅಂತೂ ಗೊತ್ತಿಲ್ಲ ನಿಜವಾಗ್ಲೂ. ಬಿಟ್ಟು ಸೋಂಬೇರಿ ಆಗ್ಬಿಟ್ಟವನಪ್ಪ.
ಇವಾಗ ಚಿಕನ್ ಉರಿಯಕ್ಕೆ ಹಾಕಿದೀವಿ, ಸ್ವಲ್ಪ ಬೆಂದ್ಬಿಡ್ಲಿ, ಓಕೆನಾ? Once this one, this uh, property owner is going on the milk uh, taking in dairy.
On the take in milk and going dairy.
Ah, dairy.
Dairy to milk uh, their put.
Ah, pitte.
Yeah, firstly, firstly come firstly.
ಅಡೇ ಅಂಬಾತ್.
Friends, ಇವಾಗ ನೋಡಿ ಮಚ ಎಲ್ಲಿ ಗಂಟ ಬಂದಿದೆ ಹೇಳೋ ಮಚ ಅವ್ರಿಗೆ, ನಮ್ಮ ಫ್ರೆಂಡ್ಸ್ಗೆ.
ಇವಾಗ ನೀರು ಬಿಡಬೇಕು ಅಂತ ಹೇಳಿದೆ ಗೊತ್ತಾ, ಬೇಯಬೇಕು ಅಂತ.
ಹಾ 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 ಹೌದಾ, ತೋರ್ಸೋದು.
ನೋಡು, ನೀರು ಬಿಟ್ಟೈತೆ, ಕಮ್ಮಿನೂ ಆಗೈತೆ. ನೋಡು, ನೀರು ಬಿಟ್ಟೈತೆ, ಕಮ್ಮಿನೂ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಚಿಕನ್ನು ತಕ್ಕ ಮಟ್ಟಕ್ಕೆ ಬೆಂದೈತೆ. ನಮ್ಗೀಗ ಇನ್ನು ಉಳ್ದದ್ದೇನು ಬಿರಿಯಾನಿ ಹಾಕ್ದಾಗ ಬೇಯ್ಕೊಳ್ಳುತ್ತೆ.
ಹ್ಞೂ ಈಗ ಇದನ್ನೇನು ಮಾಡ್ಬೇಕು?
ಈಗೇನು ಇವಾಗ ಎತ್ತಿ ಪಲ್ಟಾಯಿಸ್ಕೊಂಡು ಬೋಸಿಗೆ ಪಲ್ಟಾಯಿಸ್ಕೊಳ್ಳೋಣ.
ಇದನ್ನ ಎಲ್ಲಿಗೆ ಪಳಿಸೋದು? ಆ ಬೋಸಿಗ?
ಹೌದು, ಪಲ್ಟಾಯಿಸ್ಕೊಳ್ಳೋಣ.
ಹಾಂ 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 ವಿಡಿಯೋ ಆಫೀಸಿಗೆ.
ನೆಕ್ಸ್ಟು ಇದಕ್ಕೆ ಮಸಾಲೆ ಅದು ಇದು ಏನೇನು ಹಾಕೋಬೇಕು ಎಲ್ಲ ಇದಕ್ಕೆ ರೆಡಿ ಮಾಡ್ಕೊಂಡು ಲಾಸ್ಟಲ್ಲಿ ಇದನ್ನು ಹಾಕೊಳ್ಳೋಣ.
ಹ್ಞೂ ಅಲ್ಲ
ಪಲ್ಟಾಯಿಸ್ಕೊತಾ ಇದ್ದೀನಿ. ಕಲ್ಲ ಕಲ್ ತೆಗೆದು
ತಗೋಬಿಲ್ಲ
ಬೋಸಿ ಕಾದೈತೆ. ಮಸಾಲೆ ಹುರ್ಕೊಳ್ಳೋಕೆ ಎಣ್ಣೆ ಹಾಕೋತಾ ಇದ್ದೀನಿ. ನಮಗೆ ಅನ್ನ ಉಡುಡಿಯಾಗಿ ಆಗಬೇಕು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು.
ಅಪ್ಪ ಬಂದರು ಓನರು ಹಾಲು ಹಾಕ್ಬಿಟ್ಟು ಆಲ್ರೆಡಿ. ಬನ್ನಿ ಜಾಯ್ನ್ ಆಗಿ.
ಕಾದೈತೆ. ಕಾದಿರುವಂಥ ಎಣ್ಣೆಗೆ ಎಲೆಗಳು, ಬಿರಿಯಾನಿ ಎಲೆ,
ಇದ್ರ ಹೆಸರು ಅಂತಾರ.
ಬಿರಿಯಾನಿ ಎಲೆ, ಮೊಗ್ಗು ಮತ್ತು ಅನಾನಸ್ ಅದನ್ನೆಲ್ಲನೂ ಒಟ್ಟಿಗೆ ಎಣ್ಣೆಗೆ ಹಾಕತ್ತಾ ಇದ್ದೀವಿ.
ಹ್ಞೂ
ಸೋಂಪು ಜೊತೆಗೆ ಸೋಂಪು ಲಿಮಿಟೇಷನ್ ಎಷ್ಟು ಬೇಕಷ್ಟೆ, ನಮ್ಗೆ ರೈಸ್ಗೆ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಅಷ್ಟು ಹಾಕೊಳ್ಳೋಣ. ಸ್ವಲ್ಪ ಗೋಡಂಬಿ ಸೇರಿಸ್ತಾ ಇದ್ದೀನಿ ಲೈಟಾಗೆ.
ಏನು ಮಾಮ ಗಮ್ಮತ್ತಿದ್ ಮಾಮ, ಬೇಗ ಬೇಗ ಮಾಡು.
ಹಚ್ಚಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ನಾವು ಖಾರ ಇರಲಿ ಅಂತ ಉದ್ದುದಕ್ಕೆ ಹಾಕ್ತಾ ಇದೀನಿ. ಆರ್ತದೆ.
ನೆಕ್ಸ್ಟ್ ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ.
ಏ ಎಲ್ಲ ಹಾಕಿದೀವಿ, ಎಲ್ಲ ಹಾಕಿದೀವಿ ಈಗ ಐಟಮ್ಗಳು ನಿಮ್ಗೆ ಹೇಳಿದ್ನೆಲ್ಲನೂ.
ಏನು ಮಡಗಿದೀಯಾ?
ಅಮ್ಮ ಅಳ್ಳಾಡ್ಸು ಬೇಗನೆ.
ಈರುಳ್ಳಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ.
ಹಾ ನೀಟಾಗಿ ಮಿಕ್ಸ್ ಮಾಡೋದು.
ಈರುಳ್ಳಿ ಸ್ವಲ್ಪ ಕೆಂಪಾಗ ಗಂಟನೂ ಹುರ್ಕೊಳ್ಳೋಣ.
ಈರುಳ್ಳಿ ಕೆಂಪು ಹುರ್ಕೋಬೇಕಾ?
ಸ್ವಲ್ಪ ಕೆಂಪಾಗ ಗಂಟ ಹುರ್ಕೊಳ್ಳೋಣ.
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಅದೇ ಆಯ್ತದೆ.
ಹಾ
ಕೋರಿ ಮಡಿಕೊಳ್ಳೋಣ. ಈ ರುಬ್ಬಕೀಲಿ ಮಿಕ್ಸಿ ಗಿಕ್ಸಿ ಇಲ್ಲ ಲಾ, ನಿನ್ ಬಾಯಿಗೆ ಇಟ್ಟಾಕವನೆ ಇಟ್ಟಾಗದಂಗೆ ಕುಯ್ಯಿ ಒಸಿಯ ಕೈಗೆ ಕೂದ್ಗೀದಾಕ್ಬಿಟ್ಟಿಯ.
ಕೈಗೆ ಕೊಟ್ಬಿಡ.
ಅಯ್ಯೋ ಅಯ್ಯೋ, ನಿಧಾನ ನಿಧಾನ. ಇವಾಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಬೆಂದೈತೆ.
ಹೌದು
ಬೆಂದಿರೋದಕ್ಕೆ ಈಗ ನೆಕ್ಸ್ಟು ಟೊಮೊಟೊ ಹಚ್ಚಿ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊಗಳನ್ನ ಹಾಕೊಳ್ಳೋಣ.
ಹಾಕ್ಬೇಕು.
ಹಚ್ಚಿಟ್ಕೊಂಡಿರುವಂಥ ಟೊಮೊಟೊ ಹಾಕೊಂಡಿದ್ದೀನಿ.
ಎಷ್ಟು ಬೇಕಷ್ಟೇ, ಓವರ್ ಆಗಲ್ಲ.
ಹ್ಞೂ, ಎಷ್ಟು ಬೇಕಷ್ಟು.
ಟೊಮೊಟೊ ಎಲ್ಲ ಮಿಕ್ಸಿಂಗ್ ಚೆನ್ನಾಗಿ ಬೇಸಾಗೈತೆ.
ಜೊತೆಗೆ ಸಣ್ಣ ಕಚ್ಚಿರುವಂಥ ಕೊತ್ತಂಬರಿ ಸೊಪ್ಪು
ಗಮ್ ಅನ್ನೋದು ಓನರ್ ಗಂಟ ಕೇಳ್ತಾ ಇದಂತೆ, ಗಮ್ ಅಂತೈತೆ ಅಂತ ಅವನು ಆಲ್ರೆಡಿ. ಆ ಗಮ್ ಅಂತೈತೆ, ಬೇಗ ಬನ್ನಿ ನೋಡುವೆ.
ಮತ್ತೆ ಪುದೀನ
ಹಾ ಓಡ್ಬಾ ಓಡ್ಬಾ ಬೇಗನೆ. ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಮಿಕ್ಸಿಂಗ್ ಹಾಕಂದ
ಸೊಪ್ಪು ಹಾಂ ಬೇಯಕ್ಕೆ ಹಾಕಿದ್ದೀನಿ.
ಎರಡು ಮಿಕ್ಸ್ ಆಗೈತಾ?
ಹಾಂ, ಎರಡು ಒಟ್ಟಿಗೆ ಹಾಕಿದ್ದೀನಿ. ಇಟ್ಕೊ, ಕೆಳಗೆ ಮಾಡ್ಬೇಡ.
ಹ್ಮ್ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಎರಡು ಮಿಕ್ಸಿಂಗ್ ಅಲ್ಲಿ ಹಾಕೊಂಡಿರೋದು. ಅಮ್ಮ ಇದು ಯಾ ಎಷ್ಟು ರೈಸ್ ಅಳ್ತಾಗ ಮಾಡ್ತಾರೋದು?
ಎರಡು ಕೆ ಜಿ.
ಎರಡು ಕೆ ಜಿ ರೈಸ್ಕಾ?
ಹ್ಞೂ
ಇಷ್ಟು ಇದಕ್ಕೆ ಎರಡು ಕೆ ಜಿ ರೈಸು.
ಹ್ಞೂ ಹ್ಞೂ
ಚಿಕನ್ ಎರಡು ಕೆ ಜಿನಾ? ಎರಡು ಕೆ ಜಿ ಚಿಕನ್ ಎರಡು ಕೆ ಜಿ ರೈಸ್ಗೆ ಇಷ್ಟು ಐಟಮ್ಗಳ?
ಸಮ ಸಮ ಹಾಕಿದ್ರೆ ಸರಿಯಾಗತ್ತೆ.
ಹಾಂ ಹೌದಾ?
ಹಾಕೋ.
ಮುಚ್ಬಿಡ್ಬೇಕಾ ಈಗ?
ಹ್ಞೂ, ಮುಚ್ಬಿಡು. ಒಳಗಡೆ ಬೇಯಲಿ, ಒಂದು ಕಾಲು ಗಂಟೆ ಬೇಯಲಿ.
ಎಷ್ಟು ನಿಮಿಷ? ಸರಿ ಫ್ರೆಂಡ್ಸ್, ಒಂದು ಕಾಲು ಗಂಟೆ ಈಗ ತುಂಬಾ ಚೆನ್ನಾಗಿ ಒಳಗಡೆ ಬೇಯಬೇಕಂತೆ. ಒಂದು ಕಾಲು ಗಂಟೆ ಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ.
ಇವಾಗ ಮಸಾಲೆಗೆ ಹಾಕುವಂಥ ಈರುಳ್ಳಿ ಟೊಮೊಟೊ ಎಲ್ಲ ಬೆಂದೈತೆ.
ಹ್ಮ್ ಆಮೇಲೆ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಬನ್ನಿ.
ಯಾವುದು
ನಮಗೆ ಎರಡು ಕೆ ಜಿ ಮಾಡೋಕ್ಕೆ ತಕ್ಕಾಗೆ ಎಷ್ಟು ಬೇಕು ಅಷ್ಟು.
ಇದು? ಒಟ್ಟಿಗೆ ಲೌಡಿಗೆ ಹಾಕೊಂಡ್ರದ?
ಹಾಂ, ಏನು ಮಿಕ್ಸಿಂಗ್ ಇಲ್ಲ, ನೀರೊಂದು ಮಿಕ್ಸ್ ಮಾಡ್ಕೊಂಡಿರ್ಬೇಕಷ್ಟೆ.
ಇದಕ್ಕೇನು ಮಿಕ್ಸಿಂಗ್ ಇಲ್ವಾ? ಎಷ್ಟು ನೀರು
ಯಾವುದಕ್ಕೆ ರುಬ್ಕೋಬೇಕಾದ್ರೆ ಎಷ್ಟು ಬೇಕು ಅಷ್ಟು ಹಾಕೋದು, ರುಬ್ಕೊಳ್ಳೋದಷ್ಟೇ. ಇದು
ಸಾಕಿ ಎಣ್ಣೆ ತೆಗ್ದು ಸಾಕ್ಬಿಟ್ಟಿರೋದು.
ಸ್ವಲ್ಪ ಗಮ್ಮನ ಗಂಟ ಹುರ್ಕೊಳ್ಳೋಣ ಇದನ್ನ.
ಹಾಂ ನಾಳೆ ಗಮ್ಮದ ಅದಕ್ಕೆ ಹುರ್ಕೋ.
ಎಷ್ಟಾಕ್ಬೇಕು ಮೊಸರು? ಹಾಂ, ಕಾಲು ಲೀಟ್ರ್ ಫುಲ್ಲಾ?
ಅರ್ಧ ಲೀಟ್ರ್ ಮೊಸರು ಹಾಕ್ಬೇಕು.
ಅರ್ಧ ಲೀಟ್ರ್ ಹಾಕ್ಬೇಕಾ?
ಮೊಸರು ಏನಕ್ಕೆ ಹಾಕೋದು ಅಂತಂದರೆ ಬಿರಿಯಾನಿ ಸ್ಮೂತಾಗಿ ಆಗುತ್ತೆ.
ಹಾಂ.
ಕುಯ್ಯೋದಂತೈತಿ. ಅರ್ಧ ಲೀಟ್ರ್ ಮೊಸರು ಹಾಕೊಂಡಿದ್ದೀನಿ.
ಹ್ಞೂ
ರುಚಿಗೆ ತಕ್ಕಷ್ಟು ಎಷ್ಟು ಹಾಕಬೇಕು ಅಷ್ಟು.
ಈಗ ನಾವು ಮಾಡ್ತಿರೋದು ಎರಡು ಕೆ ಜಿ ಅಳತೆಗೆ
ಹ್ಞೂ ಬಿರಿಯಾನಿ ಮಸಾಲ
ಬಿರಿಯಾನಿ ಮಸಾಲ ಎಷ್ಟಾಗ್ತಿದೆ?
ಮೂರು ಪ್ಯಾಕೆಟ್ ಐತೆ.
ಮೂರು ಪ್ಯಾಕೆಟಾ? ಮೂರು ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟ್ ಹಾಕೊಂಡು, ಎರಡನೇ ಪ್ಯಾಕೆಟ್ ಕೂಡ ಹಾಕೊಂಡು, ಒಮ್ಮೆ ಇನ್ನೊಂದು ಪ್ಯಾಕೆಟ್ ಹಾಕ್ಬೇಕಾ? ಮೂರನೇ ಪ್ಯಾಕೆಟ್ ಕೂಡ ಹಾಕೊಂಡು, ನಿಂಬೆ ಹಣ್ಣು ನಿಂಬೆ ಹಣ್ಣು ಕಟ್ ಮಾಡ್ಕೊತಾ ಇದೀವಿ. ಕಟ್ ಮಾಡ್ಕೊಂಡಾಯ್ತು.
ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ, ಬೀಜ ತೆಗೆದ್ಬಿಡ್ತೀನಿ.
ಹ್ಞೂ ಗಮ್ ಅನ್ನೋದ ಬಿರಿಯಾನಿ ತಿನ್ಮೇಲೆ ಇನ್ನೂ ಗಮ್ ಅಂತ ನೋಡಿದ್ರು.
ಈಗ ಮಸಾಲೆ ಎಲ್ಲ ಹಾಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಹಾಂ ನೋಡೋದ ಟೇಸ್ಟ್ ಮಾಡಿ ಹೆಂಗಿರುತ್ತೆ ಅಂತ.
ಚೆನ್ನಾಗಿ ಉಪ್ಪು
ರುಚಿಯನ್ನು
ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕತ್ತಾ ಇದೀನಿ,
ರುಚಿ ಅನ್ಬಾರ್ದಂಗೆ ರುಚಿ ಹಾಕೋದು ರುಚಿ ಹಾಕೊಂಡಿದ್ದೀವಿ.
ಉಪ್ಪು ಹಾಕ್ತಾ ಇದೀನಿ.
ಲೈಟಾಗಿ ಎಷ್ಟು ಬೇಕು ಅಷ್ಟಷ್ಟೇ ರುಚಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಈಗೆಲ್ಲ ಮಿಕ್ಸ್ ಮಾಡಾದ್ಮೇಲೆ ನಾವು ಮೊದಲೇ ಒಂದ್ಸಲಿ ಹುರ್ದು ಮಡಿಕೊಂಡಿದ್ವಲ್ಲ ಚಿಕನ್, ಅದನ್ನ ಇವಾಗ ಹಾಕತ್ತಾ ಇದೀನಿ.
ಹ್ಞೂ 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 ನೋಡಿ ಮಿಕ್ಸ್ ಮಾಡ್ಕವಾಗಲೇ ಲೈಟಾಗಿ ರೋಸ್ಟ್ ಮಾಡಿದ್ವಲ್ಲ ಚಿಕನ್ನು, ಅದನ್ನ ಎತ್ಕೊಂಡಿದ್ವಿ, ಒಳಗಡೆ ಹಾಕ್ತಾಯಿದ್ವಿ.
ನಿಧಾನಕ್ಕೆ ಹಾಕು, ಹಾಕಿ ನಿನ್ಪಣ್ಣು ಹಿಡ್ಕೊ, ನಾನು ಇದು ಮಾಡ್ಕೊತೀನಿ, ಹಿಡ್ಕೊ.
ಚಿಕನ್ನ ಮಿಕ್ಸ್ ಮಾಡ್ಕೊತೀವಿ ಅದನ್ನು.
ಕಲರ್ ಏನಾದರೂ ಬೇಕು ನಮಗೆ ಅಂತ ಅಂದರೆ ಫುಡ್ ಕಲರ್ ಸಿಗುತ್ತೆ ಅಂಗಡೀಲಿ, ಅದು ಕೇಸರಿ ಅಂತಾರೆ.
ಹ್ಞೂ ಹ್ಞೂ
ಈಗ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಗಳಲ್ಲಿ ಅದನ್ನು ಯೂಸ್ ಮಾಡ್ತಾರೆ.
ಹ್ಞೂ ಹಂಗಾರೆ ಈಗ ಮಾಡೋ ಬಿರಿಯಾನಿ ಯಾವ ಕಲರ್ ಬರ್ತದೆ.
ಅದನ್ನ ಹಾಕಂದ್ರೆ ನಾನು ಕಲರ್ ಹಾಕ್ತಾ ಇಲ್ಲ,
ಹ್ಞೂ, ಮತ್ತೆ ಯಾವ ಥರ ನ್ಯಾಚುರಲ್ ಅಂದರೆ ಯಾವ ಥರ?
ನ್ಯಾಚುರಲ್ ಆಗಿ ಅದೇನೈತೆ ಅದಂಗೆನೆ ಮಾಡ್ತಾ ಇರೋದು, ಕಲರ್ ಗಿಲ್ಲರ್ ಹಾಕ್ತಾ ಇಲ್ಲ.
ಹ್ಞೂ
ಈಗ ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ ಬೇಯ್ಲಿ.
ಹ್ಞೂ ಹೌದಾ?
ಎರಡು ಮಸಾಲೆ ಸ್ವಲ್ಪ ಎಲ್ಲ ಫುಲ್ ಎಲ್ಲ ಅದಕ್ಕೆಲ್ಲ ಮಸಾಲೆ ಚಿಕನ್ ಮಸಾಲೆ ಹಿಡಿಬೇಕು, ಹಾಗಾಗಿ ಮುಚ್ತಾ ಇದ್ದೀನಿ.
ಹೌದಾ? ಸರಿ ಫ್ರೆಂಡ್ಸ್, ಇವಾಗ ನೋಡೋದಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಅದನ್ನು ಮುಚ್ತಾ ಇದೀವಿ. ಎಷ್ಟೊತ್ತು ಬೇಕಿದು?
ಕಾಲು ಗಂಟೆ ಬೇಯ್ಲಿ.
ಹ್ಞೂ, ಒಂದು ಕಾಲು ಗಂಟೆ ಒಳಗಡೆ ಬೇಯಲಿ ಅದು. ಆಮೇಲೆ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಹೆಂಗೆ ಬೆಂದಿರುತ್ತೆ ಅಂತ. ಆಮೇಲೆ ನೆಕ್ಸ್ಟ್ ಹೆಂಗೆ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಆಯಿತಾ? ತೋರಿಸ್ಕೊಡ್ತೀನಿ, ಸಾರಿ ತೋರಿಸ್ಕೊಡ್ತೀನಿ.
ಕೊಂಬಿಡ್ಕೊ. ಹಾಂ, ಉಪ್ಪು ಜಾಸ್ತಿ ಹೊಡೋದ್ರೆ ನೀರು ಹಾಕ್ತಾ ಕರೆಕ್ಟ್ ಆಯ್ತದೆ ಕಲರ್.
ನಮ್ಮ ವೀರ ಹಾಲು ಕುಡಿಯಲ್ಲ, ಅದಕ್ಕೇನೆ ಈ ಥರ ಹಾಲು ಉಯ್ಬೇಕು. ದಿನ ಬೆಳಗ್ಗೆ ಸಾಯಂಕಾಲ ಹಿಂಗೆ ಹಾಲು ಉಯ್ತಾನೆ ಇರ್ಬೇಕು.
ನೀರು ಹಾಕ್ಬೇಕು ಸರಿ.
ಹೌದು,
ಒಂದು ಲೀಟ್ರ್ ಹಾಲು.
ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಲೀಟ್ರ್ ಹಾಲಂತೂ ಫಿಕ್ಸ್ ವೀರಂಗೆ.
ಇವಾಗ ಬೆಂದೈತೆ.
ಹ್ಞೂ
ಎರಡು ಕೆ ಜಿ ಚಿಕನ್ ಹಾಕಿದ್ದೀವಿ, ಮಸಾಲೆ ಎಲ್ಲ ಐತೆ.
ಹೌದು. ಹ್ಞೂ
ಅದೇ ಕ್ವಾಂಟಿಟಿಲಿ ಎರಡು ಕೆ ಜಿ ಅಕ್ಕಿ.
ಹ್ಞೂ
ಇದ್ರ ಜೊತೆ ನಾವು ಬಾಸ್ಮತಿ ರೈಸ್ ಮಿಕ್ಸ್ ಮಾಡ್ಕೋತೀವಿ ಅಂದರೂ ಬಾಸ್ಮತಿ ರೈಸ್ ಆದರೂ ಮಿಕ್ಸ್ ಮಾಡ್ಕೋಬೋದು. ಏನಿಲ್ಲ, ಸಮಫಲ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕಿದ್ದೀವಿ, ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಹ್ಞೂ
ಫುಲ್ಲೆಲ್ಲ ಮಸಾಲೆ ಎಲ್ಲ ಅಕ್ಕಿಗೆಲ್ಲ ಹಿಡಿಬೇಕು. ಎರಡು ಕೆ ಜಿ ಅಕ್ಕಿ, ಎರಡು ಕೆ ಜಿ ರೈಸು, ಅಷ್ಟು ಬೇಯುವಂಥ ಅಡುಗೆಗೆ ನೀರು ಹಾಕಬೇಕು. ನಾವು ಅಕ್ಕಿ ಹಾಕೊಂಡಿದ್ದೀವಿ. ಅಕ್ಕಿ ಆದಮೇಲೆ ಈಗ ನೀರು ಸೇರಿಸ್ತಾ ಇದ್ದೀನಿ.
ಮತ್ತೆ ರುಚಿ ಹಾಕಬೇಕಾ? ಹಾಂ,
ನೀರು ಹಾಕೊಂಡಿದ್ದೀನಿ, ನೀರೆಲ್ಲ ಆಯಿತು. ಇವಾಗ ಅದನ್ನ ಬೇಯಕ್ಕೆ ಕುದಿಯಕ್ಕೆ ಬುಟ್ಟಿ ಮುಚ್ಚಿ ಬಿಟ್ಬಿಟ್ಟು ಕಾಲು ಗಂಟೆ ವೇಟ್ ಮಾಡೋಣ.
ಫ್ರೆಂಡ್ಸ್, ಇವಾಗ ಅಲ್ಲಿ ಬಿರಿಯಾನಿ ಬೇಯ್ತಾ ಇದೆ. ಇವಾಗ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ಮು ಮತ್ತೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡಿದೀವಿ. ಈಗ ರೋಸ್ಟ್ ಮಾಡ್ತಿದೀವಿ ಇದನ್ನ ಫುಲ್ಲು ಚೆನ್ನಾಗಿ ಹುರ್ಕೊತಿದೀವಿ. ಯಾಕೆ ಅಂತಂದ್ರೆ ಬಿರಿಯಾನಿ ಜೊತೆಗೆ ಸ್ವಲ್ಪ ಗ್ರೇವಿ ಇರಬೇಕಲ್ಲ, ಅದಕ್ಕೋಸ್ಕರ
ಮುಚ್ಚು.
ಕವರ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಆಗೈತೆ. ಮಚ್ಚಿ, ಎಲ್ಲ ಪೂರ್ತಿ ರೆಡಿನಾ?
ಎಲ್ಲ ರೆಡಿ ಆಗೈತೆ, ದಮ್ಮು ಕಟ್ಟಿದ್ದೀನಿ, ಪೊಂಗು ಐತೆ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆದರೆ ಈ ಥರ ಉಡುಡಿಗೆ ಅನ್ನ ಆಗುತ್ತೆ
ಹ್ಞೂ ಹ್ಞೂ
ಸಂಪೂರ್ಣವಾಗಿ. ನಾನು ಕಲರ್ ಹಾಕಿಲ್ಲ, ವಿತೌಟ್ ಕಲರ್ಲೆಸ್ ಮಾಡಿರೋದು.
ಹ್ಞೂ ಹ್ಞೂ
ಕಲರ್ ಬೇಕು ಅಂದರೆ ಕೇಸರಿ ಕಲರ್ ಸಿಗುತ್ತೆ, ಕೇಸರಿ ಕಲರ್ ಹಾಕಿದ್ರೆ ಬಿರಿಯಾನಿ ರೆಡಿ. ನೋಡಿ ಎಷ್ಟು ಬೆಂದೈತೆ, ಚೆಕ್ ಮಾಡು. ಬೆಂದೈತೆ, ಇನ್ನೇನು ಹಾಕೋದು ತಿನ್ನೋದಷ್ಟೇ. ಅವು ಪೀಸ್ ಎಲ್ಲ ಕರೆಕ್ಟಾಗಿ ಬೆಂದೈತೆ, ಚೆಕ್ ಮಾಡಿ ತಾಳಿ, ತಿಂದು ನೋಡಿ.
ಫಸ್ಟ್ ಕ್ಲಾಸ್ ಆಗೈತೆ. ರೈಸ್ ತುಂಬ ಸೂಪರಾಗಿ ಬೆಂದೈತೆ. ಹ್ಞೂ
ಇಷ್ಟೇ ಫ್ರೆಂಡ್ಸ್.
ಪೀಸ್ ಅಷ್ಟೇ ಸೂಪರ್ ಬೆಂದೈತೆ. ಮಾಮ ಒಳ್ಳೆ ಟೇಸ್ಟ್ ಮಾಮ, ಸೂಪರ್ ಮಾಡಿದ್ಯಾ.
ಇವಾಗ ಚಿಕನ್ ಚಾಪ್ಸು ರೆಡಿ ಆಗೈತೆ ಫುಲ್ಲು, ಹಾಕೊಂಡು ತಿನ್ನೋದಷ್ಟೇ. ನೋಡಿ ಎಷ್ಟು ಐತೆ, ಫುಲ್ಲು ಸಾಫ್ಟಾಗಿ ಸಿಗುತ್ತೆ. ತೊಡೆ ಬೆಂದು ಕ್ಲೀನಾಗಿ ರೆಡಿಯಾಗಿದೆ, ಹಾಕೊಂಡು ತಿನ್ನೋದಷ್ಟೇ ಬಾಕಿ ಈಗ.
ಹ್ಞೂ ಹ್ಞೂ ಬಿರಿಯಾನಿ ಬತ್ತು. ಮಾಮ ಏಯ್ ಸಾಕಣೋ, ಗ್ರೇವಿ ಹಾಕ. ಫ್ರೆಂಡ್ಸ್ ಎಲ್ಲ ರೆಡಿಯಾಗಿದೆ. ಬಿರಿಯಾನಿ ರೆಡಿ ಆಯಿತು, ಜೊತೆಗೆ ಗ್ರೇವಿನೂ ರೆಡಿಯಾಗಿದೆ. ಮಾಂಸ ಗ್ರೇವಿ ಹಾಕ್ತವನೆ. ಏಯ್ ಬಾಳೆ ಎಲೆ ಊಟ ಗ್ರೇವಿ ಜೊತೆ ಬಿರಿಯಾನಿ. ಅಪ್ಪ ತುಂಬ ಬಿಸಿ ಬಿಸಿ.
ತುಂಬ ಸೂಪರಾಗಿ ಬಂದಿದೆ ಮಾಡಿರೋ ಅಡುಗೆ. ಆಹಾ, ಸೂಪರ್ ಟೇಸ್ಟ್ ಇದೆ. ಹಿಂಗೆ ಹೊರಗಡೆ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ ತಿನ್ನೋದ್ರಲ್ಲ ಮಜಾ ಹೇ ಬೇರೆ ಎಂತ್ರಲ್ಲ ಬಿಡಿ. ತುಂಬ ಸೂಪರಾಗಿ ಬಂದಿದೆ, ನೀವು ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಹಿಂಗೆಲ್ಲ ಮಾಡಿದ್ವಿ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಸೈಡ್ಸ್ಗೆಲ್ಲ ಹೆಂಗೆಲ್ಲ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು ಅಂತ ನನಗೆ ಗೊತ್ತು. ನೀವು ನೀವು ಈ ಥರ ಟ್ರೈ ಮಾಡ್ಕೊಂಡು ತಿಂತಾರೆ ಇನ್ನೂ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next video ಸಿಗೋಣ.
ಹಾಕ್ನಾ?